Imphal ಇದು ಮಣಿಪುರ ರಾಜ್ಯದ ರಾಜಧಾನಿಯಾಗಿದೆ. ಇದು ಈಶಾನ್ಯ ಭಾರತದ ಸುಂದರವಾದ ನಗರಗಳಲ್ಲಿ ಒಂದಾಗಿದೆ ಮತ್ತು ತನ್ನ ನೈಸರ್ಗಿಕ ಸೌಂದರ್ಯ, ಐತಿಹಾಸಿಕ ಸ್ಮಾರಕಗಳು ಮತ್ತು ವಿಶಿಷ್ಟವಾದ ಸಾಂಸ್ಕೃತಿಕ ಪರಂಪರೆಯೊಂದಿಗೆ ಪ್ರಸಿದ್ಧಿಯನ್ನ ಪಡೆದಿದೆ. ಇಂಫಾಲ್ ಪ್ರಾಚೀನ ಕಾಲದಿಂದಲೂ ಮಣಿಪುರದ ರಾಜಮನೆತನದ ಕೇಂದ್ರವಾಗಿತ್ತು. ಬ್ರಿಟಿಷರ ವಿರುದ್ಧ ನಡೆದ ಮೊದಲ ಹೋರಾಟದಲ್ಲಿ ಒಂದು ಆಂಗ್ಲೋ ಮಣಿಪುರ ಯುದ್ಧ ಈ ಪ್ರದೇಶದಲ್ಲೇ ನಡೆಯಿತು. ಇದು ದ್ವಿತೀಯ ವಿಶ್ವ ಯುದ್ಧದ ಪ್ರಮುಖ ಕೇಂದ್ರವಾಗಿದ್ದು, ಇಂಫಾಲ್ ಯುದ್ಧವನ್ನು ಸಮರ್ಥವಾಗಿ ಹೊತ್ತವ ಸ್ಥಳವಾಗಿದೆ. ಇಂಫಾಲ್ ವೀರ ಸಮುದ್ರಗಳು, ಹಸಿರು ಕಣಿವೆಗಳು ಮತ್ತು ಪರ್ವತಗಳಿಂದ ಆವೃತವಾಗಿದೆ. ಇದು ಪ್ರಕೃತಿಯ ಅಭಿಮಾನಿಗಳಿಗೆ ಒಂದು ಆಕರ್ಷಕ ತಾಣ ಕೂಡ ಹೌದು. ಹಾಗಿದ್ರೆ ಈ ಇಂಫಾಲ್ನಲ್ಲಿ ನೋಡಬಹುದಾದಂತಹ ಪ್ರಮುಖ ತಾಣಗಳು ಯಾವುವು ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೇದಾಗಿ ಕಾಂಗ್ಲಾ ಕೋಟೆ. ಇದು ಮಣಿಪುರದ ಪುರಾತನ ರಾಜಕೀಯ ಮತ್ತು ಸಾಂಸ್ಕೃತಿಕ ಕೇಂದ್ರ. ಕೋಟೆಯು ಮಣಿಪುರದ ಇತಿಹಾಸದ ಮತ್ತು ಪುರಾತತ್ವದ ಮುಖ್ಯವಾದ ಭಾಗವಾಗಿದೆ. ಲೋಕ್ತಾಕ್ ಕೆರೆ ಈಶಾನ್ಯ ಭಾರತದ ಅತಿ ದೊಡ್ಡ ತಾಜಾ ನೀರಿನ ಹಳ್ಳ ಇದಾಗಿದೆ. ಹಳ್ಳದಲ್ಲಿ ತೇಲುವ ದ್ವೀಪಗಳು ತನ್ನ ವಿಶಿಷ್ಟ ಆಕರ್ಷಣೆಯನ್ನ ಒಳಪಟ್ಟಿವೆ. ಕೀಬುಲ್ ಲಮ್ಜಾವೋ ರಾಷ್ಟ್ರೀಯ ಉದ್ಯಾನವನ ಇದು ವಿಶ್ವದ ಏಕೈಕ ತೇಲುವ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಇಲ್ಲಿರುವ ಸಾಂಘೈ ಮರಿಯು ಈ ಪ್ರದೇಶದ ವಿಶೇಷವಾದ ಆಕರ್ಷಣೆಗಳಲ್ಲಿ ಒಂದು. ಇಂಫಾಲ್ ವಾರ್ ಸ್ಮಾರಕಗಳು ದ್ವಿತೀಯ ವಿಶ್ವ ಯುದ್ಧದ ಸಮಯದಲ್ಲಿ ಮರಣ ಹೊಂದಿದ ಯೋಧರಿಗೆ ಸ್ಮರಣಾರ್ಥವಾಗಿ ಶ್ರದ್ಧಾಂಜಲಿ ನೀಡುವ ಸ್ಥಳ ಇದಾಗಿದೆ. ಇನ್ನು ಶ್ರೀ ಗೋವಿಂದಾಜೆ ದೇವಸ್ಥಾನ ಸಾಂಪ್ರದಾಯಿಕ ಹಿಂದೂ ದೇಗುಲ ಇದಾಗಿದೆ. ತನ್ನ ಸುಂದರ ಶಿಲ್ಪಕಲೆ ಮತ್ತು ಶ್ರದ್ಧಾ ಕೇಂದ್ರವಾಗಿರುತ್ತದೆ. ಇನ್ನು ಮಹಿಳಾ ಮಾರುಕಟ್ಟೆ ಈಶಾನ್ಯ ಭಾರತದಲ್ಲಿ ಅತಿ ಪ್ರಾಚೀನ ಮತ್ತು ವಿಶ್ವದ ಅತಿ ದೊಡ್ಡ ಮಹಿಳಾ ಮಾರುಕಟ್ಟೆ ಇದಾಗಿದೆ. ಸ್ಥಳೀಯ ಕೈಚೀಲ, ಬಟ್ಟೆ ಮತ್ತು ಆಹಾರಕ್ಕೆ ಈ ಮಾರುಕಟ್ಟೆ ಪ್ರಸಿದ್ಧಿಯನ್ನ ಹೊಂದಿದೆ. ಇಂಫಾಲ್ ತನ್ನ ಮಣಿಪುರಿ ನೃತ್ಯ, ಕ್ರೀಡೆ ಮತ್ತು ಸಂಪ್ರದಾಯಕ್ಕಾಗಿ ಪ್ರಸಿದ್ಧವಾಗಿದೆ. ಸ್ಥಳೀಯ ಹಬ್ಬಗಳು, ವಿಶೇಷವಾಗಿ ಯಾಓಶಂಗ್ ಮತ್ತು ನಿಂಗೋಲ್ ಚಕೌಬಾ ಅಪಾರ ಸಾಂಸ್ಕೃತಿಕ ಆಕರ್ಷಣೆಯನ್ನ ನೀಡುತ್ತದೆ. ಉತ್ತಮವಾದ ಕಾಲ ಅಕ್ಟೋಬರ್ನಿಂದ ಮಾರ್ಚ್ ತಿಂಗಳು ಇಲ್ಲಿ ಪ್ರವಾಸ ಮಾಡಲು ಅತ್ಯುತ್ತಮವಾದ ಕಾಲವಾಗಿದೆ. ನೈಸರ್ಗಿಕ ಸೌಂದರ್ಯ, ಆಧ್ಯಾತ್ಮಿಕ ತಾಣಗಳು ಮತ್ತು ಐತಿಹಾಸಿಕ ಸ್ಥಳಗಳು ಪ್ರವಾಸಿಗರನ್ನ ಆಕರ್ಷಿಸುತ್ತದೆ. ಇಂಫಾಲ್ ಇದು ನಗರದೊಂದಿಗೆ ಹೆದ್ದಾರಿ, ವಿಮಾನ ಮತ್ತು ಸ್ಥಳೀಯ ಸಾರಿಗೆ ಸುಸಜ್ಜಿತವಾಗಿದೆ. ಇಂಫಾಲ್ ಪ್ರವಾಸಿಗರಿಗೆ ಐತಿಹಾಸಿಕತೆ, ಪ್ರಕೃತಿಯ ಶಾಂತಿ ಮತ್ತು ಸಂಸ್ಕೃತಿಯ ಅನುಭವವನ್ನು ಒದಗಿಸುವ ಅಪೂರ್ವವಾದ ತಾಣ ಕೂಡ ಹೌದು.